ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಬೇರೆ ಪಕ್ಷದವರು ಅವರ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಬಲಿಪಶು ಮಾಡಲಿಕ್ಕೇನೋ ಪ್ರಯತ್ನ ನಡೆದಿರ್ಬೋದು ಅಂತೇಳಿ ನನ್ನ ಮನಸ್ಸಿನ ಅಗಾಧವಾಗಿರ್ತಕ್ಕಂಥ ಒಂದು ನೋವು. ಅದಕ್ಕೆ ಕಾರಣ, ನಾನು ಸುಮಾರು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಎಷ್ಟೋ ಜನ ಬೇರೆ ಪಕ್ಷದವರು ನಮ್ಮ ವಿರುದ್ಧ ಹೋರಾಟ ಮಾಡಿದ್ರು ಕೂಡ ಇಂಥ ಒಂದು ಅಸಾಮಾನ್ಯವಾಗಿರ್ತಕ್ಕಂಥ ಈ ಒಂದು ಅವಮಾನದ ರೀತಿಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಖಂಡಿತವಾಗ್ಲೂ ಕೂಡ ನಾನು ನೋಡಿರಲಿಲ್ಲ.
ಏನು ಇಲ್ಲಿನ ಶಾಸಕರಾದಂಥ ಎನ್.ವೈ. ಗೋಪಾಲಕೃಷ್ಣ ಸಾಹೇಬರು ಒಂದು 2 ದಿನಗಳ ಹಿಂಚೆ ಒಂದು ಕಣ್ಕುಪ್ಪೆನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಏನಂತ ಅಂದ್ರೆ, ಒಂದು ಚರಂಡಿ ಮಾಡ್ಸಕ್ಕಾಗಲ್ಲ, ಒಂದು ರಸ್ತೆ ಮಾಡ್ಸಕ್ಕಾಗಲ್ಲ, ಒಂದು ಶಾಲೆ ತರಕ್ಕಾಗಲ್ಲ ಈ ಕ್ಷೇತ್ರಕ್ಕೆ ಅಂತ ಹೇಳಿ. ಬಹುಶಃ ಅವರು ನಿನ್ನೆ ಪ್ರೆಸ್ ಮೀಟ್ ಕರೆದು ಒಂದು ಮಾತಾಡ್ತಾರೆ, ನಾನು ತೇಜೋವಧೆ, ನನ್ನ ಬಗ್ಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಎಲ್ಲರೂ ಸೇರ್ಕೊಂಡು ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಖಂಡಿತವಾಗೂ ನಾನು ಹೇಳ್ತೀನಿ, ನಾವುಗಳು ಅಕ್ಷರಶಃ ಏನು ಎನ್.ವೈ. ಗೋಪಾಲಕೃಷ್ಣ ಅವರು ಮಾತಾಡ್ರ ಅಂತ ವಿಡಿಯೋಗಳನ್ನ ಬಿಟ್ಟು ಒಂದೇ ಒಂದು ಪದ ಹೆಚ್ಚಿಗೆ ನಾವು ಸೇರಿಸಿಲ್ಲ. ಬಿಜೆಪಿ ಕಾರ್ಯಕರ್ತರು ಯಾರೂ ಸಮೇತ ಅವ್ರನ್ನ ತೇಜೋವಧೆ ಮಾಡಿಲ್ಲ. ಸತ್ಯ ಹೇಳ್ತೀನಿ ಗೋಪಾಲಕೃಷ್ಣ ಸಾಹೇಬ್ರೆ, ಖಂಡಿತವಾಗೂ ನಾವು ನಮ್ಮ ವಿಡಿಯೋಗಳನ್ನ ಬರೀ ಮೊಳಕಾಲ್ಮೂರು ದಾಟಿಸಿದ್ವಿ. ನಿಮ್ಮ ಹೈಕಮಾಂಡಿಗೆ ಮುಟ್ಟಿಸಿದವರು ನಿಮ್ಮದೇ ಕಾಂಗ್ರೆಸ್ನ ಕಾರ್ಯಕರ್ತರು. ಇವತ್ತು ಕ್ಷೇತ್ರದಲ್ಲಿ ಒಂದೇ ಒಂದು ಎಲ್ಲನೂ ಸಮೇತ M+M ಏನು ಮನಿ ಪ್ಲಸ್ ಮುಸ್ಲಿಂ ಇವೆರಡರು ಓಲೈಕೆ ಮಾಡಿದ್ದ ಪರಿಣಾಮ ನಾವು ಬರೀ ಕ್ಷೇತ್ರ ದಾಟಿಸಿದ್ರೆ ಆ ವಿಡಿಯೋನ ನಿಮ್ಮ ಹೈಕಮಾಂಡ್ಗೆ ಮುಟ್ಸಿರೋ ಅಂತವ್ರು ಯಾರು? ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಆದ ಕಾರಣ ನಿಮ್ಮ ಪಕ್ಷದವರು ನಿಮ್ಮ ತೇಜವಧೆ ಮಾಡ್ತೀರ ಹೊರತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾರು ಸಮೇತ ನಿಮ್ ತೇಜವಧೆ ಮಾಡ್ತಿಲ್ಲ ಅಂತ ನಾನು ಕಡಾಖಂಡಿತವಾಗಿ ಹೇಳಕ್ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ನೀವು ಹೇಳ್ತೀರಾ ಸಾಕಷ್ಟು ಅನುದಾನ, ಸುಮಾರು 450 ಕೋಟಿ ರೂಪಾಯಿ ಅನುದಾನಗಳ ಪಟ್ಟಿ ಕೊಡ್ತೀರಾ. ಆ ಪಟ್ಟಿನೂ ಸಮೇತ ನಾನು ನೋಡಿದೆ, ಬಹಳ ಬಹಳ ಏನನ್ಸುತ್ತೆ ಅಂದ್ರೆ ಅದ್ರೊಳಗೆ ಎಲ್ಲ ಇಲಾಖೆಗಳಿಗೆ ಅಂದ್ರೆ ಏನಂದ್ರೆ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದೀವಿ ಅಂತಾನು ಸಮೇತ ಅದ್ರೊಳಗೆ ಮೆನ್ಷನ್ ಆಗಿದೆ. ಬಟ್ ಯಾವುದೇ ಕಾಮಗಾರಿಗಳ ಹೆಸರಿಲ್ಲ. ಕಾಮಗಾರಿಗಳ ಹೆಸರು ಕೊಟ್ಟಿದ್ರೆ ಏನಾಗ್ತಿತ್ತು, ಯಾವ್ಯಾವ ಸಂದರ್ಭದಲ್ಲಿ ತಂದಿರೋ ಅಂಥದ್ದು, ಖಂಡಿತವಾಗೂ ಯಾವ ಸಂದರ್ಭದಲ್ಲಿ ತಂದಿರೋ ಅಂತ ಅಷ್ಟೂ ಸಮೇತ ಅದ್ರೊಳಗೆ ಏನು ಫಾರ್ ಎಕ್ಸಾಂಪಲ್ ನಿರ್ಮಿತಿ ಕೇಂದ್ರ 4 ಕೋಟಿ 80 ಲಕ್ಷ ಅಂತಿದೆ. ಏನು ಶ್ರೀರಾಮುಲು ಅವಧಿಯಲ್ಲಾದಂಥ ಇಂಡೋರ್ ಸ್ಟೇಡಿಯಮ್ಮು, ನೆಲಗುಂಟೆ ತಿಪ್ಪಸಾಮಣ್ಣವರ ಅವಧಿಯಲ್ಲಾದಂಥ ಲ್ಯಾಂಡ್ ಆರ್ಮಿಯಲ್ಲಾದಂಥ ವಾಲ್ಮೀಕಿ ಭವನ, ಮತ್ತೆ ಇದೇನೋ ಏನಂತಾರೆ ನಮ್ಮ ಎಲ್ಲ ಕಾಮಗಾರಿಗಳನ್ನ ಅದ್ರಾಗ ಸೇರಿಸಿರ. ಯಾವುದೇ ಕಾರಣಕ್ಕೆ ಅದು ನಿಮ್ಮ ಕಾಮಗಾರಿಗಳಲ್ಲ ಮತ್ತು ಈ ಸರ್ಕಾರ ಬಂದಾಗಿಂದ ತಂದಿರೋ ದುಡ್ಡಲ್ಲ.
karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಲೂಟಿ ಸರ್ಕಾರವಾಗಿದೆ. ಹಲವು ಸಚಿವರು ಭ್ರಷ್ಟಾಚಾರದ ಆರೋಪ ಹೊತ್ತು ಇಂದು ಅಧಿಕಾರದಲ್ಲಿ ಮುಂದುವರೆದಿದ್ದಾರೆ. ಅಷ್ಟೇ ಅಲ್ಲದೆ ಸ್ವಪಕ್ಷ ಕಾಂಗ್ರೆಸ್ನ ಶಾಸಕರುಗಳೇ ಅಭಿವೃದ್ಧಿಗೆ ಹಣ ನೀಡದೆ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಸರ್ಕಾರ ಇದಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಂದು ಮೊಳಕಾಲ್ಮುರು ತಾಲೂಕಿನಲ್ಲಿ ಬಿಜೆಪಿ ವತಿಯಿಂದ ಕೈಗೆ ಕಪ್ಪು ಪಟ್ಟಿ ಧರಿಸಿ ಬೃಹತ್ ಪ್ರತಿಭಟನೆ ಮಾಡಿದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಕದೀರು ಕಾದರು ಕಲೀಲು ಅವ್ರನ್ನ ಇಟ್ಕೊಂಡಿದೀಯಲ್ಲಪ್ಪ ನೀನು. ಅಭಿವೃದ್ಧಿ ಕೆಲಸ ಮಾಡ್ರಿ. ಸುಮ್ಮನೆ ನಾನು ಮಿನಿ ವಿಧಾನಸೌಧ ಕಟ್ಸಿದ್ದೀನಿ, ವಾಲ್ಮೀಕಿ ಭವನ ಕಟ್ಸಿದ್ದೀನಿ. ಏನಪ್ಪ ಮೊರಾರ್ಜಿ ಶಾಲೆಗಳು ನೀನು ತಂದಿದ್ದೇನಪ್ಪ? ರೇ, ನಾನು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥವನು, ಬಡ ಮಕ್ಕಳಿಗೆ ಏನಾದ್ರೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ 5 ಮೊರಾರ್ಜಿ ಶಾಲೆಗಳು ಮಾಡಿಸಿದ್ದೀನಿ. ಅಲ್ಲೇ ಮಾಡಿಸಿದ್ದೇನಲ್ಲಪ್ಪ ನೀನು ರಾಂಪುರ ಪಕ್ಕ. ಇಲ್ಲಿ ರಾಯಪುರ ಒಂದು, ರೆಡ್ಡಿಹಳ್ಳಿ ಹತ್ರ ಒಂದು, ನಾಯಕನಹಟ್ಟಿ ಹತ್ರ ಒಂದು, ಇನ್ನೊಂದು ಬ್ಯಾಲೆನ್ಸ್ ಇದೆ. ಹೇಳ್ದೆ ನಾನು ಹಿಂದಿನವರೆಗೆ ಅದನ್ನು ಮಾಡಿಸ್ರಿ. ಇವ್ರ ಜೊತೆಗಿದ್ದಾರೆ ಯಾರೂ ಹೇಳಿಲ್ಲ ನಮ್ಮವರು. ಅದು ಹಂಗೆ ಪೆಂಡಿಂಗ್ ಐತೆ ರೀ, ಫೈನಾನ್ಸ್ ಇದರೆಲ್ಲ ಐತಿ.
ನಿಜವಾದ ಕಾಳಜಿ ಇದ್ರೆ ಅಭಿವೃದ್ಧಿ ಮಾಡ್ರಿ. ನಿಮ್ದೇ ಪಕ್ಷ ಇದೆ, ಹೋಗಿ ಅನುದಾನ ತರ್ರಿ, ಮಂತ್ರಿಗಳ ಹತ್ರ ಹೋಗಿ ಮೇಸ್ಬಿಟ್ರಿ, ಕುಟ್ಟಿ ವಿಧಾನಸೌಧ ಅಲ್ಲಾಡಿಸಿ ಅನುದಾನ ತರ್ರಿ. ವಿಧಾನಸೌಧದಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಒಂದೇ ಒಂದ್ ದಿವಸ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನೀವು ಮಾತಾಡ್ಲಿಲ್ಲ, ಯಾವುದೇ ರೀತಿ ಒಂದೇ ಒಂದು ಸ್ಟಾರ್ ಕ್ವಶನ್ ಕೇಳಲಿಲ್ಲ, ಅನ್ಸ್ಟಾರ್ ಕ್ವಶನ್ ಕೇಳಲಿಲ್ಲ, ಕಾಲಿಂಗ್ ಅಟೆನ್ಷನ್ ಮಾಡ್ಲಿಲ್ಲ. ಯಾವಾಗ ಮಾತಾಡಿದ್ರೆ ವಿಧಾನಸೌಧದಲ್ಲಿ ನೀವು? ಯಾವತ್ತು ಒಂದು ಮಾತಾಡ್ಲಿಲ್ಲ. ಇಲ್ಲಿ ಬಂದ್ಬಿಟ್ಟು ನನ್ಗೆ ಅದು ಮಾಡಕ್ಕಾಗಲ್ಲ, ಇದು ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅಂದ್ರೆ ದಯವಿಟ್ಟು ಬಿಟ್ಬಿಡ್ರಿ ಸ್ವಾಮಿ. ಈ ಕ್ಷೇತ್ರದಲ್ಲಿ ವಿದ್ಯಾವಂತರಿದ್ದಾರೆ, ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಕಳಕಳಿ ಇಟ್ಕೊಂಡು ಮಾಜಿ ಶಾಸಕರಿದ್ದಾರೆ, ಮಾಜಿ ಮಿನಿಸ್ಟರ್ಗಳಿದ್ದಾರೆ, ಬರ್ತಾರೆ, ಮಾಡ್ತಾರೆ, ಓಡಾಡ್ತಾರೆ. ಅವ್ರಿಗೋಸ್ಕರ ಅವಕಾಶ ಕೊಡ್ರಿ. ನೀವು ಮಾಡಲ್ಲ, ಬೇರೆಯವ್ರಿಗೂ ಮಾಡಕ್ ಬಿಡಲ್ಲ. ಇಂಥ ಭ್ರಷ್ಟತೆಯನ್ನ, ಇಂಥ ದುಷ್ಟತೆಯನ್ನ, ಇಂಥ ಅಸಹಾಯಕತೆಯನ್ನ, ಇಂಥ ಅಸಮರ್ಪಕತೆಯನ್ನ ಈ ಜನತೆ ಮುಂದೆ ಗೋಳಾಡೋದನ್ನ ಬಿಟ್ಬಿಟ್ಟು ಇನ್ನಾದ್ರೂ ಒಬ್ಬ ಪ್ರಬುದ್ಧ ಶಾಸಕರಾಗಿ ಯೋಚನೆ ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ದುಡಿಯಕ್ ಸಾಧ್ಯ ದುಡಿರಿ, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.